ಓ ಊಟ ಮಾತ್ರವ ಭಾಳ ಚೆನ್ನಾಗಿತ್ತು ಕಣವ. ಅಯ್ಯೋ, ನನಗಂತೂ ಆ ಬೆಂಗ್ಳೂರಿಗೆ ಹೋದ್ಮೇಲೆ ಇಂಥ ಊಟ ಮಾಡಿ ಎಷ್ಟು ದಿನ ಆಗೈತೋ ಅನ್ನಿಸ್ಬಿಟ್ಟೈತೆ. ಏನೋ ಹೇಳ್ತಾರಲ್ಲ ಹಂಗೆ, ಇಲ್ಲಿದ್ದಾಗ ದಿಟ್ಟವಾಗ್ಲೂ ನಂಗೆ ಅದ್ರದ್ದು ಬೆಲೆನೇ ಗೊತ್ತಾಯ್ತಿತ್ತಿಲ್ಲ ಕಣವ. ಅಲ್ಲಿ ಹೋದ್ಮೇಕೆ ನನಗೆ ಇಲ್ಲಿ ಊಟದ ಬೆಲೆ ಏನು ಅಂತ ಗೊತ್ತಾಗಿದ್ದು. ಅದೇ ಅನ್ನ, ಅದೇ ರಸ, ಇಲ್ಲ ಉಪ್ಪು ಇದೆಂಥದ್ದು ಪುಳಿಯೋಗರೆ. ಅಯ್ಯೋ ಹೋಗತ್ತಾಗಿ ಆ ಹುಳಿಗೊಜ್ಜಂಗೆ ಮಾಡ್ಕೊತಾನೆ ಅದನ್ನೇ ಇನ್ನೇನು ಮಾಡೋದು ಅಂತ ಟೈಮ್ ಆಯ್ತದೆ ಅಂತ ಒಂಚೂರು ಕಲಸ್ಕೊಂಡು ತಿಂದೋಯ್ತೀವ. ಅವೆಲ್ಲ ತಿಂದು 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 ನಾಲ್ಗೆ ಅನ್ನೋದು ಕೆಟ್ಟೋಗಿತ್ತು. ಬೋಸಂದಾಗ ಅಡುಗೆ ಮಾಡಿದ್ದೆ ಬಿಡವ. ನನಗಂತೂ ಹೊಟ್ಟೆ ಬಿರಿಯವರೆಗೆ ತಿಂದಿದ್ದೀನಿ ಇವತ್ತು.
ತಿಂದವ ಮಗ್ನೆ, ನೀನು ಹೊಟ್ಟೆ ತುಂಬ ತಿಂದಲ್ಲ, ನಂಗೆ ಆಟೆ ಸಾಕು. ಅಯ್ಯೋ ದೇವ್ರೆ, ನಮಗಂತೂ ಎಟತಿ ಬಚ್ಚೋ ಎಟತಿಗೆ ನೋಡ್ತೀಯೋ ನಂಗೆ ಆಗೋ ನೋಡ್ತೀವೋ ನಿನ್ನ ನಂಗೆ ಆಗೋಗಿತ್ತು. ನಾನೇ ಕಲ್ಲ ಮಗ ಅಡುಗೆ ಮಾಡಿದ್ದು, ನೀನು ಬತ್ತೀಯ ಅಂತವ ಪ್ರತಿಯೊಂದು ಎಲ್ಲನೂ ನಾನೇ ಮಾಡಿಟ್ಟಿದ್ದೆ. ಏಳು ದಿನ ಆಗಿತ್ತೋ ಏನೋ ನಾನು ಅಡುಗೆ ಮಾಡಿ, ನಮ್ಮ ಪುಟ್ಟಿ ಎದ್ಮೇಲೆ ನಾನು ಅಡುಗೆ ಮಾಡೋದೇ ನಿಲ್ಲಿಸ್ಬಿಟ್ಟಿದ್ದೀನವ. ಹಂಗಾಗಿ ಏನು ನೀನು ಹೇಳ್ಬೇಕು, ನಾನು ಅನ್ಕೋಬೇಕಾಟೆ ಸಂದಾಕಿತ್ತು ಅಂತವ.
ಇಲ್ಲ ಕಣಮ್ಮ, ಅಪ್ರೂಪಕ್ಕೆ ಮಾಡಿದ್ರು ಭಾರಿ ಸಂತಾಕ್ ಮಾಡಿದ್ದೆ ಬಿಡು. ಏ ಪುಟಾಕ್ನು ಸಂತಾಕ್ ಮಾಡ್ತಾಳೆ ಇಲ್ಲ ಅಂತಲ್ಲ, ಅಂದರೆ ಪುಟಾಕನ ಕೈ ರುಚಿನ ದಿನ ತಿಂದು ತಿಂದು ಅಪರೂಪಕ್ಕೆ ನೀನು ಒಂದೊಂದಪ್ಪ ಹಿಂಗೆ ಮಾಡ್ತಿದ್ರೆ ನೋಡವ, ಒಂಥರವ ನಮಗೂ ಚೇಂಜ್ ಸಿಕ್ತಂಗೆ ಆಯ್ತತೆ, ಬೇರೆ ರುಚಿನೂ ನೋಡ್ದಂಗೆ ಆಯ್ತದವ. ನೀನು ಎಲ್ಲಿ ಮಾಡೇ ಇತ್ತಿಲ್ಲ, ಯೋಸ್ ದಿನ ಆಗೋಯ್ತು. ಒಂದು ಹಬ್ಬ ಒಂದ್ಮೇಲೂ ಕಾಣು ನಾವು. ಹೆಂಗೋ ಇಲ್ಲ ಸಂದಾಕಿತ್ತು ಬಿಡು, ಭಾರಿ ಸಂದಾಕಿತ್ತು.
ಹ್ಞೂ ಕಲ್ಲ ಮಗ, ಮಾಡ್ತೀನಿ ಹಾಕು ಇನ್ಮ್ಯಾಕೆ. ಆಗಾಗ ಯಾವತ್ತರ ಒಂದಿನ ಮಾಡ್ತಾ ಇರ್ತೀನಿ. ನನಗೂ ಎಲ್ಲ ಮರ್ತೋದಂಗೆ ಆಗಬೇಕಂದ್ಲ ನಾನು. ಅಯ್ಯೋ ವಯಸ್ಸಾಗಿ ಮಾಡಿ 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 ಸಾಕಾಗೈತೆ. ಎಲ್ಲ ನಮ್ಮ ಶಾಂತನ ಪುಟ್ಟಿ ಎದ್ಮೇಲೆ ನಾನು ಹೊಸಿ ಅಡುಗೆ ಮನೆ ಕಡೆ ಕಮ್ಮಿ ಆಗಿದ್ದು. ಅಯ್ಯೋ ಮುಂದಾಗೆ ನಿಮ್ಮ ಅಪ್ಪ ನನ್ನ ಜೀವ ಅರ್ದು ಜೀರಿಗೆ ಕುಡ್ದವನು ಯಾಕು. ಅಯ್ಯೋ ಸಾಕಾಗೋಗೈತೆ ಕಣಪ್ಪ. ಅದಕ್ಕಾಗಿ ನನಗೀಗ ಒಂಥರ ಕೆಲಸ ಅಂದರೆ ಅಂದರೆ ಹೊರಗಡೆ ಕೆಲಸ ಎಲ್ಲನೂ ಮಾಡ್ತೀನಿ, ಮನೆ ಮಗಳು ಒಳಗಲ್ ಕೆಲಸ ಅಂದ್ರೆ ನನಗೊಂಥರ ಹೆಂಗೋ ಅವು ಮಾಡ್ಕತ್ತವಲ್ಲ ಮಾಡ್ಕತ್ತವಲ್ಲ ಅಂತ ಸುಮ್ಕಾಗ್ಬಿಡ್ತೀನಿ. ಹೋಗು. ಅಯ್ಯೋ ವಯಸ್ಸಲ್ಲಿ ಜೀವ ಜೀರಿಗೆ ತಿಂದವನು ಸುಮ್ಮನಿರಪ್ಪ ನಿಮ್ಮಪ್ಪ. ನೆನೆಸ್ಕೊಬಿಟ್ರೆ ಅನ್ನ ನೀರು ಇಳಿಯಕ್ಲ. ಈಗ ಹೆಂಗೋ ದೇವರು ಇಟ್ಟು ಮಡ್ಗವನಲ್ಲ ಅಂತವ ಸಂತೋಷವಾಗಿದ್ದೀನಿ ಮಾತ್ರ.
ಅಣ್ಣ ಅವ್ವ ನನ್ನ ಶಾಂತಕ್ಕನೂರ್ಗೆ ಹೋಗ್ಬಾ ಅಂತ ಇದ್ಲು. ನನಗೆ ಹಾಕಕ್ಕಿಲ್ಲ ಕಣೋ, ನಂದೇ ಅಯ್ಯೋ ನಂದೇ ನನಗೆ ಭಾರಿ ಐತಿ, ಕಾಲೇಜಿಂದು ನೋಟ್ಸ್ ಬರ್ಕೋಬೇಕು ಎಲ್ಲವ, ಹೋಗಿ ಬಂದು ಮತ್ತೆ ಕಾಲೇಜ್ಗೆ ಹೋಗೋಕ್ಕೆಲ್ಲ ಆಗಕ್ಕಿಲ್ಲ. ಅದಕ್ಕೆ ಹೆಂಗೋ ನೀನು ಹೋಯ್ತೀನಿ ಅಂತ ಹೇಳಿದ್ದಲ್ಲ ಕಾಗದ ಹಾಕಿದ್ದಾಗ, ಅದಕ್ಕೆ ಅವ್ನಿಗೆ ಹೇಳಿದ್ದೀನಿ ನೀನೇ ಹೋಯ್ತೀಯ ಅಂತ. ಏನು ನಾಳೆಗೆ ನೀನು ಹೋಯ್ತೀಯೋ ಏನು?
ಹ್ಞೂ ಕರಣ, ಇವನು ಹೋಗಲ್ಲ ಅಂದ, ಇಲ್ಲಾಂದ್ರೆ ಅವ್ವ ನೆನ್ನೆನೆ ಕಳ್ಸಿರೋದು. ಇವನು ಹೋಗಲ್ಲ, ನಂಗೆ ಕಾಲೇಜಿಗೆ ಹೋಗ್ಬೇಕು, ಅದು ಇದು ಕೆಲಸ ಅಂತ ಏ ಕಣಿ ಹೇಳ್ತಾನೆ ಇವನು. ಬರೀ ಹುಟ್ಟು ನೆಪ ಹೇಳದಯ್ಯ. ನೀನು ನಾಳೆಗೆ ಹೋಗಿ ಬರೋಣ ಪಾಪ, ಏಟೊಂದು ದಿನ ಆಯಿತು ಹೋಗೇ ಇಲ್ಲ. ಅಕ್ಕನು ಬೆಂಗಳೂರಿಗೆ ನೀನು ಬಿಟ್ಟಳು, ಹಂಗಿಂದ ಹಂಗೆ ಹೋಗೋಳು ಪಾಪ, ಅವಳು ಬರಲೇ ಇಲ್ಲ. ಬೇಕಾದ್ರೆ ನಾನು ಬರಲ್ಲ ಅಣ್ಣ, ಬೇಕಾದ್ರೆ ಒತ್ತಂತೆ ಅದು ಎಲ್ಲ ಕೆಲಸ ಮುಗಿಸಿ ನೀನು ಏಟೊತ್ತಿಗೆ ಹೋಯ್ತೀನಿ ಅಂತ ಅಟೊತ್ತಿಗೆ ತಯಾರಾಗಿ ನಿಂತಿರ್ತೀನಿ ಬೇಕಾದ್ರೆ. ಬರಲಾ?
ಹ್ಞೂ ನಾನು ಒತ್ತರಿಕೆ ಹೋಗೋಣ ಅಂತ ಸುಮ್ಕಾದೆ. ಅಟ್ಟೊತ್ತಿಗೆ ಎಲ್ಲ ಆಯ್ತದವ ಪುಟ್ಟಿ, ನೀವು ಎಲ್ಲ ಕೆಲಸನೂ ಮುಗಿಸ್ಕೊಂಡು ಮಾಡಿ ಅವೆಲ್ಲ ಆದಾತ. ಅವು ಏನು ಮಾಡಾತು, ಬ್ಯಾಡ ಬಿಡವ ಸುಮ್ಕಿ, ಯಾಕೆ ನೀನು ಮತ್ತೆ ಅಲ್ಲಿಗೆ ಬರೋದು? ಅಪ್ಪಯ್ಯ ಬಂದ್ರೆ ಬೇಕಾದ್ರೆ ಅಪ್ಪಯ್ಯನ ಕೊಟ್ಟು ಹೋಗ್ಬತ್ತೀನಿ ನಾಲ್ಕು, ಇನ್ನೊಂದಪ್ಪಕ್ಕೆ ಹೋಗಿವಂತ ನೀನು.
ಪುಟ್ಟೆ ನೀನು ಬೇಡ ಸುಮ್ಕೂರವ, ಇನ್ನೊಂದು ಹಬ್ಬ ಮೂರು ನಾಲ್ಕು ದಿನ ಇಟ್ಕೊಂಡು ನೀನು ಎಲ್ಲಿ ಹೋಯ್ತೀಯ? ಅಲ್ಲಿ ಹೋಗಿ ಬಂದು ಯಾಕೆ ಈಗ ಬೇಡ ಸುಮ್ಕೂರು. ಅವ ಬೇರೆ ನಾ ಹೇಳ್ದಂಗೆ ಆಡ್ತಾನೆ, ಅವ್ನು ಸರಿ ಇಲ್ಲ ಶಾಂತನ ಮಾವ, ಅವ್ನು ಸರಿ ಇಲ್ಲ, ಅವ್ನು ನಾ ಹೇಳ್ದಂಗೆ ಆಡ್ತಾನೆ, ಏನು ಮಾಡಕ್ಕೆ ಹೋಯ್ತೀಯಾ? ಇವನು ಹೋಗ್ಬತ್ತಾನೆ ಸುಮ್ಕೂರು, ಇನ್ನೇನು ನಿಮ್ಮ ಅಪ್ಪ ಏನೂ ಇಲ್ಲ ಏನಿಲ್ಲ, ಅವನು ಹೋಗ್ಬತ್ತಾನೆ ಒಬ್ಬನೇ, ಸುಮ್ಕೂರವ ಬೇಡ ಈಗಂತೂ ಬೇಡ ಬೇಡ ಸುಮ್ಕೂರು. ಹ್ಞೂ ಸರಿ ಬಿಡವ. ಅಲ್ಲ ನನಗೆ ಒಂಥರ ಆಸಾದಂಗೆ ಆಗಿತ್ತು. ಅವ್ರ ಊರಿಗೆ ನಾನು ಹೋಗೇ ಇಲ್ವಲ್ಲವ, ಯಾವಾಗ ಹೋಗಿದ್ದೆ ಕಾಣೆ. ಆಗೆಲ್ಲ ಶಾಂತಕ್ಕನ ಮದುವೆ ಆದಾಗ ಅಟ್ಲು ದಂಗ್ಯಾಗ ಹೋಗಿದ್ನಲ್ಲ ಒಂದಿನ ಅಷ್ಟೇಯ, ಇನ್ನು ಹೋಗೇ ಇಲ್ಲ ಅವ್ರ ಊರ ಕಡೆಗೆ. ಅದಕ್ಕೆ ಕೇಳ್ದೆ ಆಟೆ. ಹ್ಞೂ ಬಿಡು, ಅಣ್ಣ ಹೋಗ್ಬತ್ತಾನೆ ಅಂದ್ರೆ ಹೋಗಿ ಬರಲಿ ಮತ್ತೆ. ಬೇಡ ಸುಮ್ಮನಿರು, ಅವ್ರವ್ರಿಗೆ ನೀನು ಹೋಗ್ತಾನೆ ಏನಾಗಬೇಕು? ಇಲ್ಲಿ ಬಂಗ ಬಕ್ಸೆ ನೋಡೋದು ಯಾರವ? ಏ ಒಂದು ದಿನ ಎಲ್ಲ ಬೇಕು ಏನು ಸುಮ್ಮನೆ ಹಂಗೆ ಹೋಗಿ ಹಿಂಗೆ ಬರೋದು, ಹಿಂಗೆ ಹೋಗಿ ಹಿಂಗೆ ಕರ್ದು ಹಿಂಗೆ ಬರೋಕಾಯ್ತದ? ಅವ್ರು ಅವರು ಇಲ್ಲಿ ಹೊಲ್ ತಕ ಹೋಗಿರ್ತಾರೋ ಮನೆ ತಕ ಹೋಗಿರ್ತಾರೋ ಏನು ಎಲ್ಲಿ ಕಳ್ಸಿದೀವೋ ಏನು ಏನೂ ಇಲ್ಲ, ಹಂಗೆ ಹೋಗೋದಯ್ಯ. ಹಂಗಾಗಿ ಮನೆ ತ ಇರ್ತಾರೋ ಹೊಲ್ತಾ ಇರ್ತಾರೋ ಯಾರಿಗೆ ಗೊತ್ತು. ಸುಮ್ಮನೆ ಯಾಕಲ್ಲ ಅಲ್ದಾಡ್ತೀಯ ಬಿಸಿಲಲ್ಲಿ, ಆಮೇಲೆ ಇಲ್ಲಿ ಬಂಗು ಅಲ್ಲೇ ಹಂಗೆ ಉಳಿತವೆ, ನನ್ನ ಕೈಲೂ ಆಗೋದಿಲ್ಲ. ತಿರ್ಗಾ ನೀನೇ ಬಂದು ಮಾಡಬೇಕು, ಆ ವನವಾಸ ಹಾಕ್ಬೇಕು ನಿನಗೆ. ಬೇಡ ಸುಮ್ಕುರ, ಅವ್ನು ಹೋಗ್ಬತ್ತಾನೆ.
ಅಲ್ಲ ಕಣ ಅಣ್ಣ, ಅಪ್ಪಯ್ಯ ಬಂದ್ರೆ ಅಪ್ಪಯ್ಯ ಕೊಟ್ಟು ಹೋಗ್ತೀನಿ ಅಂದಲ್ಲ, ಅಪ್ಪಯ್ಯ ಬರಕ್ಲ್ವಂತೆ. ಅಪ್ಪಯ್ಯ ಬರೋದು ಹಬ್ಬ ಹಿಂದಿನ ದಿನನೋ ಕಣೆ, ಇಲ್ಲ ಹಬ್ಬ ಎರಡು ದಿನ ಐತೆ ಅನ್ನೋಂಗೆ ಬರ್ತಾನೆ ಅಂತಾನೋ ಅಂದ್ಲವ ಅವ್ವ. ಅಪ್ಪ ಎಲ್ಲಿ ಬರಕ್ ಹೋಯ್ತಾನೆ? ಅಪ್ಪಯ್ಯ ಬರಕ್ಲ ಕಣಣ್ಣ.
ಹ್ಞೂ ಕಣಪ್ಪ, ನಿಮ್ಮ ಅಪ್ಪಗೆ ಕೆಲಸ ಅದಂತೆ. ಆ ಜವರಣ್ಣ ಕುಟ್ಟಿ ಹೇಳಿ ಕಳ್ಸಿದ್ದ, ಅವನು ಬರಕ್ಲು ಅಂತ ಹಬ್ಬ ಎರಡು ದಿನ ಇದ್ದಂಗೇನೋ ಬರ್ತಾನಂತೆ. ಅವನೇನು ಕಾಯ್ಕೊಂಡು ಕೂತ್ಕತ್ತೀಯ? ನೀನೇ ಹೋಗಿ ಬರಗತ್ತ ಒಬ್ನೇಯ.
ಹಂಗಲ್ಲ ಕಣವ, ಏ ಒತ್ತರಿಗೆ ಹೋಗಿ ಇನ್ನು ಅಲ್ಲಿ ಎಷ್ಟೊತ್ತಾಯ್ತದೋ ಏನೋ. ಯಾಕವ್ವ ಏರಿ ಮೇಲೆಲ್ಲ ಬರಬೇಕು ಒಬ್ಬನೇಯ? ಸುಮ್ಕೆ ಯಾರಾದ್ರು ಒಬ್ರು ಜೊತೆಗಿದ್ರೆ ಚಂದ. ಒಬ್ಬನೇ ಹೆಂಗೆ ಹೋಯ್ತೀಯ? ಇವನು ಬರೋಕ್ಕಲ್ಲ ಅಂತಾನೆ. ಒಂಥರ ಒಬ್ಬನೇ ಹೋಗಿ ಒಬ್ಬನೇ ಬರೋಕೆ ಏರಿ ಇದಿರ್ತವ ಭಾರಿ ಒಂಥರ ಇದಾದಂಗೆ ಆಯ್ತದೆ ಕಣವ್ವ. ಯಾರು ಒಬ್ರು ಜೊತೆಗಿರಬೇಕು. ಸಂದ ಹೋತವ ಸಂದ ಒಪ್ಪತ್ತಾಗೋಯ್ತಪ್ಪ ಅಕಸ್ಮಾತ್ ಬರೋಕ್ಕೆ ಮಾಡೋಕ್ಕೆ, ಆಗೇನು ಮಾಡಲಿ? ಒಬ್ಬನೇ ಹೆಂಗೆ ಬರಲಿ?
ಹ್ಞೂ ಅವ್ವ, ಹಂಗಂತೆ ಒಬ್ಬರೇ ಎಲ್ಲಿ ಕರೆಯೋಕ್ಕಾಗತ್ತವ್ವ? ಏ ಅದು ಪದ್ಧತ, ಇಬ್ರು ಹೋಗ್ಬೇಕಲ್ವಾ? ಯಾರು ಸರಿ ಇಬ್ರು ಹೋಗ್ಬೇಕು. ಮೊದಲೇ ಶಾಂತಕ್ಕ ಮಾವ ನಾ ಹೇಳ್ದಂಗೆ ಆಡ್ತಾನೆ ಅಂತೀಯ, ಇವನು ಒಬ್ಬನೇ ಹೋದ್ರೆ ಸುಮ್ಕುರ್ತಾನ? ಪದ್ಧತಿ ಅಲ್ವಾ ಅದು, ಇಬ್ರು ಹೋಗ್ಬೇಕನವ, ಒಬ್ರು ಹೋಗಂಗಿಲ್ಲ. ಹ್ಞೂ ಹಂಗಂತ ಕರಿಯೋಕ್ಕೆ ಒಬ್ರು ಹೋಗಂಗಿಲ್ಲ, ಇಬ್ರು ಹೋಗ್ಬೇಕು. ಹ್ಞೂ ನಮ್ಮ ಇದ್ರಾಗ ಒಬ್ಬೊಬ್ಬರೇ ಹೋಗಿ ಕರೆದು ಬರಂಗಿಲ್ಲ, ಇಬ್ಬರು ಹೋಗ್ಬೇಕು ಕರಿಯೋಕ್ಕೆ. ಒಂದು ಕೆಲಸ ಮಾಡು, ಮನೆಯಿಂದನೇ ಹೋಗ್ಬೇಕು ಅಂತೇನಿಲ್ಲ, ಯಾರನ್ನಾರ ಒಬ್ರು ಜೊತೆಗೆ ಕರ್ಕೊಂಡು ಹೋಗ್ಬೇಕು ಅಷ್ಟೇ. ಆಳ್ನಾರ ಕರ್ಕೊ ಹೋಗ್ಬೋದು, ಯಾರನ್ನಾರ ಕರ್ಕೊ ಹೋಗ್ಬೋದು. ಈ ನಮ್ಮಲ್ಲೇನು ಆಳಿಲ್ವಲ್ಲ, ಕೆಲ್ಲಟ್ಟನು ಇವನವನಲ್ಲ ನಾಗ, ನಾಗಿ ಶಾ ಅವನಲ್ಲಪ್ಪ ಅವನು, ಇವನು ಕುಂಡ ಊರು ನೋಡು ಅಂದರೆ ಕೇರಿ ನೋಡ್ತಾನೆ ನೋಡು ಅವನು, ಅವನ್ನ ಕರ್ಕೊಂಡು ಹೋಗಿ ಬರಲ್ಲ ಇಲ್ಲಾಂದರೆ.
ಹ್ಞೂ ಅವನ್ನ ಅಯ್ಯೋ ಅವನಿಗೇನೋ ಸರಿಯಾಗಿ ಸಂದೊಪ್ಪತ್ತಾದ್ರೆ ಕಣ್ ಕಾಣೋದು ಆಟ್ರಲ್ಲೇ ಐತೆ. ಅವ್ನು ಎಲ್ಲಿ ನೋಡ್ತಾವನೇನದೇ ಕಾಣಕ್ಕಿಲ್ಲ. ಅವ್ನು ಕರ್ಕೊಂಡು ಏನು ಹೋಯ್ತೀಯವ್ವ? ಅವ್ನು ಕರ್ಕೊಂಡು ಹೋಗ್ಬರ್ಬೇಕಾ?
ಅಯ್ಯ ನಿನ್ನ ನಿನಗೆ ಕಾಣಕ್ಕಲ್ಲ, ಯಾಕೆ ಕಡಿಕೊಂಡು ನೋಡ್ತಾನೆ ಅನ್ನೋದು ಬಿಟ್ರೆ ಕಣ್ಣು ಸಂದಾಗೆ ಕಾಣ್ತವೆ, ಯಾಕೆ ಕಾಣಕ್ಕಲ್ಲ? ಅಯ್ಯೋ ಊರು ಊರಿಗೆ ಕೇರ್ ಕೇರ್ಗೆ ಹೋಗ್ಬಾರ್ದು ಅವನೇ ಯಾಕನಪ್ಪ, ಎಲ್ಲ ಕಡೆಗೂ ಓಡಾಡ್ತಾನೆ. ನೀನು ಸುಮ್ ಕರ್ಕೊಂಡು ಹೋಗ್ಬರೋಗು, ನಿನ್ನ ಹುಷಾರ ಕರ್ಕೊಂಡು ಹೋಗಿ ಹುಷಾರ ಕರ್ಕೊ ಬರ್ತಾನೆ. ಅಯ್ಯೋ ಅವನಂಗೆ ಯಾರು ಕರ್ಕೊ ಬರಕ್ಲಕಂತೆ, ಉದ್ಕು ಮಾತಾಡ್ತಾನೆ, ನಿಂಗೆ ಬೇಜಾರು ಆಗಕ್ಕಲ್ಲ.
ಹ್ಞೂ ಕಣಣ್ಣ, ಅವನು ಸಣ್ಣದಾಗಿ ಮಾತಾಡ್ತಾನೆ, ಊರು ವಿಷಯ ಎಲ್ಲನೂ ತಿಳಿಸ್ತಾನಕಂತ ಹಾಕು. ನಿನಗೂ ಊರಲ್ಲಿ ಇಲ್ವಲ್ಲ, ಊರಲ್ಲಿ ಏನಾಯಿತು ಏನು ಬಿಡ್ತು ಒಂದು ಗೊತ್ತಿರಕ್ಕಿಲ್ಲ. ಪ್ರತಿಯೊಂದು ನಿನಗೆ ವರದಿ ಒಪ್ಸಿ ಎಲ್ಲನೂ ಮಾಡ್ತಾನಕಂತ ಹಾಕು. ನೀನೇನು ಇದು ಮಾಡ್ಕೊಬೇಡ, ಹೋಗಿ ಬರೋಗ ಅವ್ನ ಕುಟೆಯ. ಹ್ಞೂ, ನೀನು ಬರ್ಬೇಕಲ್ಲ ಅಂತ ತಗ ಅವ್ನ ಕುಟೆ ಹೋಗ್ಬಿಟ್ಟು ಬರೋಗು ಅಂತೀಯ. ಸರಿ ಬಿಡು, ಇನ್ನೇನು ಹೋಗ್ಬತ್ತೀನಿ. ಯಾ ನನಗೇನ ಹೆದ್ರಿಕೆ ಅಂತ ಏನಿಲ್ಲ, ಅಂದರೆ ಸಂದಾಯ್ತ ಸಂದಾಯ್ತವ ತಡ ಆಗ್ಬಿಟ್ರೆ ಹತ್ತವ, ಅಲ್ಲಿಂದ ಒಬ್ಬನೇ ಬರೋಕೆ ಒಂಥರ ಬೇಸರ, ಅದಕ್ಕೆ ಹಂಗೆ ಅಂದೆ ಆಟೆಯ. ಹ್ಞೂ ಸರಿ ಬಿಡು, ಅವನು ಯಾವಂಗಾರೆ ನೀನೇ ಹೋಗಿ ಹೇಳ್ಬರವ ಬೆಳಗ್ಗೆ, ನಾನೆಲ್ಲ ಹೋಗ್ಲ. ಹೋಗಿ ಹೇಳ್ಬಿಟ್ಟು ಕರ್ಕೊಬರೋ, ನಾನು ಅಷ್ಟೊತ್ತಿಗೆ ತಿಂಡಿ ಪಂಡಿ ತಿಂದ್ಬಿಟ್ಟು ಹೊಂಟ್ತೀನಿ.
ಹ್ಞೂ ಸರಿ ಬಿಡಪ್ಪ, ಆಯ್ತು. ನಾನೇ ಒತ್ತರನೇ ಕಾಪಿ ಕುಡ್ದಲೆ ಹೋಗಿ ಹೇಳ್ಬತ್ತೀನಿ ಅವಳಿಗೆ. ಅವನಿಗೆ ತಿಂಡಿ ತಿನ್ಬತ್ತಾನ ಕಣ, ಇಲ್ಲಿಗೆ ಬತ್ತಾನ ಗೊತ್ತಿಲ್ಲ ತಿಂಡಿಗೆ. ಬಾ ಬಂದ್ರೆ ಇಲ್ಲಿಗೆ ಬಾ ಅಂತೀನಿ, ತಿಂಡಿ ತಿನ್ಕೊಂಡು ಹಿಂಗೆ ವಂಡಿವಂತೆ ಬಾ ಅಂತ ಹೇಳ್ಬಿಟ್ಟು ಕರ್ದು ಬರ್ತೀನಿ, ಹಾಕು ಬತ್ತನ್ಕಂತಿ.
ಹ್ಞೂ ಸರಿ ಕಣಮ್ಮ, ಹಂಗಾರೆ ನಾನು ಹೋಗಿ ಮನೆ ಕತ್ತಿನ ತೆಗಿ, ನನಗೆ ಸುಸ್ತಾಗದೆ ಒಂಥರ ಅಲ್ಲಿಂದ ಬಂದಿದ್ದಕ್ಕೂ ಅದಕ್ಕೂ ಹೆಂಗೋ ಜಲ್ದಿ ಊಟ ತಿಂದಿದ್ದೀನಿ. ನೀವು ಬೇಕಾದ್ರೆ ಆಮ್ಯಾಕೆ ಒಂದು ಗಳಿಗೆ ಬಿಟ್ಕೊಂಡು ಮನೆ ಕಳಿ, ನಾನಂತೂ ಹೋಗಿ ಮನೆ ಕತ್ತೀನಿ ಕಣಮ್ಮ, ನಂಗೆ ಆಯ್ತಾ ಇಲ್ಲ.
ಹ್ಞೂ ಹೋಗಪ್ಪ ಹೋಗು, ನೀನು ಅದು ನಿಂಗಮ್ಮನ ರೂಮಲ್ಲಿ ಮನೆಗೆ ಹೋಗು, ಖಾಲಿ ಅದು ಪುಟ್ಟಿ ಎಲ್ಲಾನು ಒದ್ರಾಸ್ ರೆಡಿ ಮಾಡವಳೆ, ಹೋಗಲ್ಲ ಮನೆಗೆ ಹೋಗು.
ಅಪ್ಪ ಒತ್ತರಿಕೆ ಎಲ್ಲ ಆಳಿಗೆ ಏಳು ಬಂದೀವ್ನಿ ಅಳಕಿಳಕ್ಕೆ, ಆದರೂ ಒಂದು ಇಬ್ಬರು ಹೆಂಗಸ್ರು ಕಮ್ಮಿ ಬಂದ್ರು ಕಣಪ್ಪ, ಆಗಲಿಲ್ಲ. ಇನ್ನು ಒಬ್ಬರಾರ ಬಂದಿದ್ರು ಎಷ್ಟೋ ಸರಿ ಹೋಗೋದು, ಇಲ್ಲ ಆಗಲಿಲ್ಲ. ನಾವು ಎಷ್ಟು ಅಂತ ಹುಡ್ಕೊಳ್ಳೋದು, ಎಲ್ಲರೂ ಈಗಲೇ ಕಂಡ್ಕೊಬಿಟ್ರೆ ಸುಖವ ಬರಲ್ಲ. ಮುಯ್ಯಾಳಾದ್ರೆ ಅಷ್ಟೇ ಬರ್ತಾರೆ, ಇಲ್ಲ ಅಂದ್ರೆ ಬರೋಕ್ಕಿಲ್ಲ. ನಾನು ಕೇಳಿ ಕೇಳಿ ಸಾಕಾಗತ್ತೆ ಬಂದೆ. ಇನ್ನೊಂದು ಇಬ್ಬರು ಇದ್ದಿದ್ರು ಹೆಂಗೋ ಸರಿ ಹೋಗಿರೋದು ಕಣಪ್ಪ, ಇಲ್ಲ ಒಬ್ಬರಾರ ಬೇಕು. ಅದಕ್ಕೆ ಅತ್ಲಾಗ ಈಗ ಏಟ ಏಟಾಳ ಆಯ್ತಲ್ಲ ಆಟಾಳಿಗೆ ಹೇಳ್ಬಿಟ್ಟು ಬಂದಿದ್ದೀನಪ್ಪ, ನೋಡಬೇಕು ಏನು ಮಾಡೋದು ಕಾಣೆ. ಹ್ಞೂ ಇನ್ನೊಬ್ಳು ಎಲ್ಲಾರು ನೋಡೋದಲ್ವ, ಇನ್ನೊಂದಿಬ್ರು ಹೆಂಗಸ್ರು ಯಾರು ಇದ್ರ ತಗೆ ಊರೊಳಗೆ ಹೋಗಿ ನೋಡ್ಕೊಂಬರಿ, ಯಾರೋ ಬರ್ತಾರೆ ಏನು ಅಂತವ. ಇನ್ನೇನು ಮತ್ತೆ ಇನ್ನು ಒಬ್ರಿಬ್ರಿಗಾಗಿ ಇನ್ನೊಂದು ದಿನ ಗಂಟ್ಲೆ ಎಳಿಬೇಕಾಯ್ತದೆ. ಆ ನನ್ನ ಮಕ್ಳು ಬೇಕು ಅಂತ ಆಮೇಲೆ ನಿಧಾನ ಕೆಲಸ ಮಾಡಿ ಒಂದಿನ ಆಗ ಬಂಗ ಎರಡು ದಿನ ಮಾಡ್ತಾರೆ. ಏ ಇನ್ನೊಂದಿಬ್ರು ಯಾರು ನೋಡ್ಕೊಂಡು ಕರ್ಕೊಂಬರೋದಲ್ವಾ ತಾಗಿ.
ಅಪ್ಪ ನಾನು ಊರೊಳಗೆ ಹೋಗಿ ಜಾಲಾಡೋದಕ್ಕೆ ಈಟ್ ಚೆನ್ನಾಗಿತ್ತು, ಇಲ್ಲ ಅಂದಿದ್ರೆ ಈ ಬಾರಿ ಮೇಲೆ ಸಿಕ್ಕಿರೋರು ನಿನಗೆ ಈಟ್ ಜನ. ಊರೊಳಗೆ ಹೋಗಿ ಬಂದಿದ್ದು ನಾನು, ಇಲ್ಲ ಆಟೆ ಆಗಿದ್ದು ಹಾಕಲ್ಲ ಅಂದರು, ಯಾರು ಗೊತ್ತಾ ಇಲ್ಲ. ಇರ್ಲಿ ಬಿಡಿ, ಇನ್ನೇನು ಮಾಡೋಕ್ಕಾಯ್ತದೆ, ಇನ್ನೊಂದಿನ ಹೆಚ್ಚಿಗೆ ಆಯ್ತು ಅಷ್ಟೇ. ಮಾಡೋ ಬಂಗ ಅಂತ ಮಾಡಿಸ್ಲೇಬೇಕಾ, ಬಿಡ್ಕೊಂಡು ಕೂತ್ಕೊಳ್ಳೋಕಾಯ್ತದ?
ಹ್ಞೂ ಇನ್ನೊಂದು ಇಬ್ಬರು ಹೆಂಗಸ್ರಾಗಿದ್ರೆ ಅತ್ಲಾಗಿ ಇನ್ನೊಂದಿನ ಹೆಚ್ಚಿಗೆ ಭಂಗ ಆಗ ತಡಿಬೋದಾಗಿತ್ತು. ನನ್ನ ಮಕ್ಳು ಇದನ್ನೇ ತಡಾಕ್ ಮಾಡ್ಕೊಬಿಟ್ಟು ಅತ್ತಾಗಿ ಒಂದ್ ದಿನಕ್ಕೆ ಮುಗಿಯೋ ಭಂಗ ಎರಡು ದಿನ ತನಕ ಎಳಿತಾರೆ, ಮತ್ತೆ ಎರಡೆರಡು ದಿನ ಕೂಲಿ ಕೊಡ್ಬೇಕಾಯ್ತದಲ್ಲ. ಹ್ಞೂ ಹ್ಞೂ ನಿಮ್ಮ ಅದಕ್ಕೆ ಕರೀಲಿ, ನಿಮ್ಮ ಅದಕ್ಕೆ ಕರೀಲಿ.
ಅವಳನ್ನೇನು ಮಾಡಕ್ಕೆ ಕರಿತಾವನಪ್ಪ? ಅಯ್ಯೋ ಇವನು ಕಾದ ಕೇಳ್ದೆ ಕಾಪಿ ಕೊಡೋದೇ ಹೆಚ್ಚು ಅವಳು, ಇನ್ನು ಇವ್ನು ಕರಿತಾವನೆ ಅಂತ ಓಡ್ ಬಂದಿತ್ಕಂದ್ಲು ಬಿಡು. ಏನೇನು ತಲೆಯಲ್ಲಿ ಏನು ಓಡಿಸ್ತಾವನ ಏನೋ ಈ ಮುದಿ ನನ್ನ ಮಗ, ಅವಳು ಮಾಡಿದ್ಲು ಮಾಡಿಸ್ಕಂದ.
ಯಾಕಪ್ಪ ಏನಾಗಬೇಕಾಯ್ತು, ಯಾಕೆ ಕರಿ ಅಂದಲ್ಲ?
ಏನಿ ಸುಮ್ಮಕ್ ಕರೀಲ್ಲ, ಕರಿ ಅಂದ್ಮೇಲೆ ಸುಮ್ಮಕ್ ಕರಿ.
ಅದಕ್ಕೆ ಅದಕ್ಕೆ ಜಾನಕಿ ಅದಕ್ಕೆ ಏನು ಮಾಡ್ತಾ ಇದ್ದೀರಾ? ಅಪ್ಪ ಕರಿತೈತಿ ನೋಡಿ.
ಆ ಉಳ್ನೆಲ್ಲಕಲ್ಲ, ಅವಳನ್ನ ಕರಿ ಅಂದ್ ನಾನು, ಅವಳನ್ನ ಕರಿ ಅಂದದ್ದು? ಇವಳನ್ನ ನಿಮ್ ದೊಡ್ಡ ಅದಕ್ಕೆ ಕರಿ, ಅವಳನ್ನ ಕರೀಲಿ.
ಅಯ್ಯೋ ಅವಳನ್ನೇನು ಮಾಡಕ್ಕೆ ಕರಿತಾವನಪ್ಪ ಈ ಮುಂಡ ಮಗ? ಅಯ್ಯೋ ಮಾತನಾಡಕ್ಕೆಲ್ಲ ಅವಳನ್ನ ಕರಿತಾ ಕೂತಾವನಲ್ಲ.
ಅಲ್ಲಕನಪ್ಪ, ಅದಕ್ಕೆ ಏನು ಮಾಡಕ್ಕೆ ಆವತ್ತಿಗೆ ನನಗೆ ಹೇಳು, ನಾನೇ ಹೇಳ್ತೀನಿ ನಮ್ಮಕ್ಕಿಂದ ಏನು ಅಂತವ.
ನಾನು ನಿನ್ನ ಕರಿ ಅಂದೆ, ಕರಿ. ತಿರ್ಗಾ ಜಾಸ್ತಿ ಮಾತಾಡಕ್ ಹೋಗ್ಬೇಡಂತವ, ಸುಮ್ಮ ಕರಿ ಹೇಳ್ತೀನಿ.
ಅದಕ್ಕೆ ಅದಕ್ಕೆ ಶಾಂತದ್ಕೆ ಅಪ್ಪ ಕರಿತೈತೆ ನೋಡಿ.
ಹಾಂ, ಇಲ್ಲ ಇಲ್ಲ ಬನ್ನಿ ಇಲ್ಲಿ.
ಇದೇನಪ್ಪ ನಾನು ಕರ್ದ ಅಂತಪ್ಪ ಮೊದಲು, ಈಗ ನೋಡಿದ್ರೆ ಅವಳು ಶಾಂತಕೊಂಡ್ ಕರಿತಾವನೆ, ಯೋನಿ ಮುದಿಯಂದು ಅಂತ ಸುಮ್ಮ ಕೂರ್ಲಾರ ಅಂತ ಅನ್ಸ್ತದೆ. ಏನು ಮಾಡ್ತಾನೆ ನೋಡಿ, ಕೂತಿದ್ದ ಜಾಗಕ್ಕೆ ಎಲ್ಲ ಬಂದು ಸಿಗ್ತಾವಲ್ಲ, ಇನ್ನೇನು ಅಲ್ಲಾಡಿಸ್ಬೇಕು ನನ್ನ ಮಗ, ಎಲ್ಲರನ್ನೂ ಕರಿತಾನೆ. ಏನು ಮಾಡೋಕೆ ಕಾಣ, ಇಲ್ಲ ನಿಂತ್ಕೊಂಡು ಕೇಳಿಸ್ಕೊತೀನಿ. ಯಾಕೆ ಹೋಗೋಣ, ಇನ್ನೊಂದಪ್ಪ ಕರೆದ್ಬೇಕಾ ಹೋಯ್ತೀನಿ. ಏನಪ್ಪ ನಾಗರಾಜ ಕರ್ದಲ್ಲ, ಏನಾರ ಬೇಕಾಗಿತ್ತಪ್ಪ?
ಅದು ಏನು ಬೇಡ ಅದಕ್ಕೆ, ನಾನಲ್ಲ ಅಪ್ಪ ಯಾಕೋ ಕರಿತಾವ.
ಹೌದೇ? ಏನ್ ಮಾವ ಯಾಕೋ ಕರ್ದ್ರಂತಲ್ಲ?
ಒತ್ತರಿಕೆ ಆಳ್ಗೆಳೈತೆ ಅಳಕಿಳಕ್ಕೆ ಎಲ್ಲ ಬರ್ತಾರೆ, ಅವ್ಳ್ಕೊಂಡು ಹೋಗಿ ಅಳಕಿಳ ಕೇಳಲ್ಲ. ಮಲ್ ಕುತ್ಕೊಂಡು ಮಾಡಿದ್ನೇ ಮಾಡ್ಕೊಂಡು ಮಾಡಿದ್ನೇ ಮಾಡ್ಕೊಂಡು ಕಾಲ ಕಳಿಯದ ಹೊಲ್ತಕ್ ಹೋಗಿ ಅಳಕಿಳ ಕೇಳು. ಇನ್ನ ಇಬ್ರು ಆಳು ಹೆಂಗಿದ್ರು ಕಮ್ಮಿ ಬಂದದೆ, ಒಬ್ಬರ ಬೇಕೇ ಬೇಕಿಲ್ಲ ಅಂದ್ರೆ ಇನ್ನೊಂದ್ ದಿನಕ್ಕೆ ಹೆಚ್ಚಿಗೆ ಆಯ್ತದ ಕೆಲಸ. ಇಲ್ಲಿ ಮಲ್ ಕುತ್ಕೊಳ್ಳೋದ್ರ ಬದಲು ಅಲ್ಲೋಗಿ ಅಳಕಿಳ ಕೇಳು.
ಅಯ್ಯಪ್ಪನೇ, ಇವನಿಗೆ ಏನು ಬಂದೈತೋ ಆ ಹುಡುಗಿ ಬಸ್ರಿ, ಅವ್ಳ ಗಂಡು ಗೊತ್ತಾದ್ರೆ ಸುಮ್ಕಿರ್ತಾನ, ಹೊಲ್ತಕ್ ಹೋಗಿ ಅಳಕಿದ್ದು ಅಂತ ಅಳಕಿಳು ಅಂತ ಕೂತವನಲ್ಲ. ಅಯ್ಯೋ, ಯಾವ ಮುಂಡ ಮಗಳು ಹೇಳ್ತಾಳೆ ಇವನಿಗೆ, ಇವನಿಗೆ ಏನು ಬಂದಿರೋದು ರೋಗ, ಶೆಡ್ ರೋಗ. ಓ ದೇವ್ರೆ, ವರ್ಗ್ಯಾರ ಹೋಗಲ್ನಲ್ಲಪ್ಪ ಈ ನನ್ನ ಮಗ. ಮನೇಲಿ ಇಲ್ಲಿದ್ದೆಲ್ಲನೂ ಮಾಡಿ ಕಿತಾಪತಿ ತಂದಿದ್ಕೆ ಜಗಳ ಮಾಡಿಸೋರಿಗೂ ಸಮಾಧಾನ ಇಲ್ಲ ಇವನಿಗೆ. ಅಯ್ಯೋ, ಅವಳು ನಿದ್ದಿಟ್ಟುವಲ್ಲ ಹೋದಾಳ ಅವಳು.
ಆ, ಅಲ್ಲ ಕಣಪ್ಪ, ಅದಕ್ಕೆನ್ನ ಏ ಅಪ್ಪ ಅದಕ್ಕೆ ಬಸ್ರಿ ಕಣಪ್ಪ, ಈಗ ಹೋಗು ಅಂದ್ರೆ ಹೊಲ್ತಕ್ಕೆ ಹೋಗಿ ಏನು ಅಳಕಿಲ್ ಕಣಪ್ಪ. ಏ ಬೇಡ ಬಿಡು, ಅಣ್ಣಂಗೆ ಗೊತ್ತಾ ಸುಮ್ಕಿರ್ತಾನ. ಅದು ಅಲ್ದೇ ಮಗ ಕಟ್ಕೊಂಡು ಎಲ್ಲೋ ಹೋಯ್ತಾರೆ. ಏ ಬೇಡ ಸುಮ್ಕಿರ್ ಏನಾಕ್ಲ, ಒಂದಿನ ಹೆಚ್ಚು ಕಮ್ಮಿ ಆದ್ರೆ ಆಯ್ತದೆ, ಬೇಕಾದ್ರೆ ನಾಳಿದ್ದು ಮಾಡಿಸ್ಕೊಂಡ್ರೆ ಆಯ್ತದೆ, ಸುಮ್ಕಿರ್ ಏನಾಕ್ಲ.
ಅಲ್ಲ ಕಣ್ಮಾವ, ನಾನು ಮದುವೆ ಮುಂಚೆ ಅಲ್ವೇ ಹೊಲ್ತಕ್ ಹೋದಳಲ್ಲ, ಈ ಮದ್ವೆಗೆ ಬಂದ್ಮೇಲೆ ನೀವು ಒಂದು ಎರಡು ದಪ್ಪ ಹೊಲ್ತಕ್ ಕಳ್ಸಿದ್ರಲ್ಲ, ಆಗ್ಲೇ ನಾನು ಹೋಗಿದ್ದು ಕಳೆ ಕಿತ್ತಿದ್ದು ಅಂತ ಅಂದ್ರೆ, ಮತ್ತೆ ಈಗ ಹೋಗು ಅಂದ್ರೆ ಹೆಂಗೆ ಮಾವ? ಈಗ ನನಗೆ ಬೇರೆ ಒಂದು ಸತಿ ಇದ್ದಂಗೆ ಇನ್ನೊಂದು ಸತಿಗೆ ಇರೋಕ್ಕಾಗಲ್ಲ. ಹೋದ್ರೆ ಏಸ್ಕೆ ತಲೆನೋವು ಹೆಂಗೆಂಗೋ ಆಯ್ತದೆ, ನಾನೆಲ್ಲಿ ಹೊಲ್ತಕ್ ಹೋಗ್ಲಿ ಮಾವ? ಬೇಕಾದ್ರೆ ಇನ್ನೊಂದು ಸತಿಗೆ ಯಾವಾಗಾರ ಹೋಯ್ತೀನಿ ಮಾವ, ಈಗ ಹೊಸಿ ಸುಸ್ತು ಅದಕ್ಕಾಗಿ ಅಷ್ಟೇ. ಅಲ್ಲ, ನಮ್ಮ ಅತ್ತೆ ಹೆಂಗ್ ನಿಂತವಳು ನೋಡು, ಒಂದು ಮಾತಾರವ ಆ ಹುಡುಗಿ ಬಸ್ರಿ, ಆ ಹುಡುಗಿ ಏನು ಮಾಡಕ್ ಕಳಿಸ್ತೀಯ ಅಂತ ಗೊತ್ತಾಯಿಲ್ವಲ್ಲ ನಮ್ಮ ಅತ್ತೆ ಬೈಯಲಿ. ಹಾ, ಅದಕ್ಕೆ ಹೇಳೋದು ತಾಯಿ ತಾಯಿನೇ ಅತ್ತೆ ಅತ್ತೆನೇ ಅಂತ. ನಮ್ಮವ್ವ ಏನಾರ ಆಗಲಿ ಮದುವೆ ಮುಂಚೆ ನಮ್ನ ಒಂದಿನ ಹೊಲ್ತಕ್ ಕಳಿಸ್ತಾಳಲ್ಲ, ಇನ್ನು ಬೇಕಾದ್ರೆ ಹೊಲ್ತಕ್ ಊಟ ತಗೊಂಡು ಕೊಟ್ಟು ಬಂದಿದ್ದೀವಿ, ಆದ್ರೆ ಯಾವತ್ತೂ ಹೊಲ್ತಕ್ ಕೆಲ್ಸಕ್ಕೆ ಕಳಿಸ್ತಾಳಲ್ಲ ನಮ್ಮವ್ವ. ಇನ್ನು ಮನೇಲಿ ಈಗಾರ ಮುಚ್ಚಳು ಇಲ್ಲ ಅಂತಲ್ಲ, ನಾನು ಪುಟ್ಟಿ ಭಂಗ ಮಾಡಿ ಮಾಡಿ ಸಾಕಾಗೈತೆ, ಮನೆ ತುಂಬ ಜನ ಇದ್ರಲ್ಲ ಹಂಗೆ ಮಾಡಿ, ಆದ್ರೆ ಹೊಲ್ತಕ್ ಮಾತ್ರ ಒಂದಿನ ಕಳ್ಸದ ಕಳಿಸ್ತಾಳಲ್ಲ. ಅವಳೇ ಹೋಗೋಳು ಪಾಪ, ಅವಳೇ ಹೋಗಿ ಎಲ್ಲಾನು ಮಾಡಿ ಬರೋಳು. ಆ ಅದಕ್ಕೆ ಹೇಳೋದು ತಾಯಿ ತಾಯಿನೇ ಏನೇ ಮಾಡಿದ್ರು ಅಂತ. ನೋಡಿ ನಮ್ಮ ಅತ್ತೆ ಹೆಂಗ್ ನಿಂತವಳೆ, ಒಂದು ಮಾತಾರ ಬೇಡಕನಿ ಆ ಹುಡುಗಿ ಬಸ್ರಿ ಏನ್ ಮಾಡಕ್ ಕಳಿಸ್ತೀರ ಅಂತ ಒಂದು ಮಾತು ಬಾಯ್ ಬಿಡಲ್ಲ.
ಹಾ ಏನಾಗಕ್ಕೆಲ್ಲ ಹೋಗು, ಇಲ್ಲಿ ಕೂತ್ಕೊಂಡ್ ಮಾಡೋದು ಆಟ್ರಲ್ಲೇ ಐತೆ. ಇದ್ದಿದ್ದೇ ದಿನಾವನ ನೆಪ ಹೇಳ್ಕೊಂಡು ನನಗೆ ಎಸ್ಕೆ ತಲೆನೋವು ಅಂತ ಅನ್ಕೊಂಡು ಮನೆ ತುಂಬ ಓಡಾಡಕ್ಕಾಯ್ತದೆ. ಹಾ ತಿನ್ಕೊಂಡು ಹೋಗ್ತಾಕಲ್ವಾ? ಓ ಹೋಗು ಹೋಗು, ಆಗಿನ ಕಾಲದಲ್ಲೆಲ್ಲ ನಿನ್ನಂಗೆ ನೆಪ ಹೇಳ್ಕೊಂಡೆ ಮಲ್ಕೋತಿಲ್ಲಕಂತೆ, ಏನಾಕಲ್ಲ ಹೋಗು. ಸರಿಯಾ ಚೆನ್ನಾಗಿ ತಲೆ ಬಾಚ್ಕೊಂಡು ರೆಡಿಯಾಗಿ ಶೋಕಿ ಜೀವನ ಮಾಡ್ಕೊಂಡ್ ತಿರ್ಗೋದಲ್ಲ, ಅಲ್ಲಿ ಎಲ್ಲಾನು ಮಾಡೋದು ಕಲಿಬೇಕು. ಏನು ಅಲ್ಲಿಲೇ ಹುಟ್ಟಿ ಅಲ್ಲಿನ ಬೆಳೆದು ಸಿಟಿಯಿಂದ ಬಂದಿದ್ದೀನಿ ಅನ್ನಂಗಾಗಿದ್ರೆ ಏನಾಕಲ್ಲ ಹೋಗು. ಮೊದಲೆಲ್ಲವ ಮಗ ಎತ್ತು ಮಾರನೇ ದಿನಕ್ಕೆ ಒಕ್ಳ ಕುಯ್ದ್ಬಿಟ್ಟು ಮಾರನೇ ದಿನಕ್ಕೆ ಹೋಗೋರ್ಕಂತೆ ಹೊಲ್ತಕ್ಕೆ, ಈಗ ಏಟ ಪರವಾಗಿಲ್ಲ. ಓಹೋ ಏನಾಕಲಕ್ಕಂತ ಹೋಗು ಹೋಗು, ಹಾಲು ಕಮ್ಮಿ ಬಂದೈತೆ, ಹೋಗಿ ಮಾಡಿ ಬರೋಗು, ಏನಾಗೋದಿಲ್ಲ.
ಅಲ್ಲ ಕಣ್ಮವ, ಹಿಂಗ್ ನಿಮ್ಮ ಮಕ್ಳಾಗಿದ್ರು ಹಿಂಗೆ ಅನ್ನೀರ, ನನಗೆ ದಿಟ್ವಾಲು ಆಯ್ತಿಲ್ಲ ಕಣ್ಮವ, ಆಗಿದ್ರೆ ಹೋಯ್ತಾ ಇದ್ದೆ. ಆ ಬಿಸಿಲಲ್ಲಿ ಎಲ್ಲಿ ಇಲ್ಲಿಂದ ಹೋಗಿ ಮಾಡ್ಲಿ ಹೇಳಿ. ನಿಮ್ಮ ದಮ್ಮಯ್ಯ ಮಾವ ಈದಪ್ಪ ನನ್ಗೆ ಆಗಕ್ಕಿಲ್ಲ, ಬೇಕಾದ್ರೆ ಮುಂದಿನ ಗೀತ ಹೋಯ್ತೀನಂತೆ. ತಕ ಇನ್ನು ನನ್ನ ಹೆಣ್ಣು ಮಕ್ಳನ್ನ ಎಳೆದು ಹೋದ್ರೊಳಗೆ ಹಾಕಲ್ಲ. ಓಹೋ, ಎಲ್ಲ ಒಂಟ್ಲು ನನ್ನ ಹೆಣ್ಣು ಮಕ್ಳನ್ನಾಗಿದ್ರೆ ಹಿಂಗೆ ಮಾಡಿಸ್ತಿದ್ರ ಅಂತ. ಅವರು ಮಾಡೋವಾಗ ಮಾಡವ್ರೆ, ಈಗೇನೋ ಅವ್ರ ಅದೃಷ್ಟ ಗಂದಿರೆಲ್ಲ ಸಂದಕ್ಕೆ ಇಟ್ಕೊಂಡವ್ರು ಸಂದಕ್ಕೆ ಅವ್ರೆ. ಓಹೋ ಹಂಗಂತ ಅಂದ್ಬಿಟ್ಟು ಇವಳಿಗೆ ಅವರು ಹೆಣ್ಮಕ್ಳನ್ನಾದ್ರೆ ಕಳಿಸ್ತೀರಾ ಅಂತ ಕೇಳ್ತಾಳೆ ನೋಡು. ಇದಕ್ಕೆ ನನಗೆ ಕೋಪ ಬರೋದು. ಕರೆಕ್ಟಾಗಿ ಮಾಡ್ತಾನೆ ನನ್ನ ಗಂಡ. ನಾನೇ ಒಟ್ರು ಕಥ ಇದ್ದೆ, ಅಯ್ಯೋ ಬಸ್ರಿ ಹೆಣ್ಮಗಳು ಕಳಿಸ್ತಾವನಲ್ಲ ಅಂತ ನಿಂತ್ಕೊಂಡು ಇನ್ನು ಒಟ್ರು ಕಳಕಲ್ಲ ಬಾ ಹೋದ್ರೈತ. ಏನು ಯಾರು ಮಾಡೋದು ಭಂಗ ಮಾಡಕ್ಕಲ್ಲ, ನಾವೆಲ್ಲ ಮಾಡ್ಬಿಟ್ರದೇ ಮಾಡ್ತಾ ಇರೋದು. ಅಯ್ಯಪ್ಪ ಏನು ನನ್ನ ಹೋಗು ಅಂತನೂ ಹೆಂಗೋ, ನಾನೇನಾರು ಹೋಗು ಅಂದ್ರೆ ಆ ಟೈಮಲ್ಲಿ ನಾನು ಮಾತ್ರ ಹೋಗಕ್ಕಲ್ಲ. ನನ್ನ ಗಂಡ ಬಂದಮೇಲೆ ಹೇಳಿ ಕಳಿಸ್ತೀನಿ ಸುಮ್ಕೆ. ಅದೇನೋ ಹೇಳ್ತಾರೆ ಕಾಣ್ತಾಳಂಗೆ ಇಲ್ಲ ನಿಂತ್ಕೊಂಡು ಇಲ್ಲಿ ಹಿಂಗೆ ಹೋಯ್ತೀನಿ. ನಾನು ಕರೆದ್ರೆ ನಾನು ಹೋಗ್ಕು ಇಲ್ಲ, ಹೇಳ್ತಪ್ಪನಾರ ಕರ್ಕೊಳ್ಳಿ.
ಅಪ್ಪೋ ಅದಕ್ಕೆ ಬೇಡ ತೆಗಿ, ಅವ್ರಿಗೆ ಆಯ್ತಾ ಇಲ್ವಂತೆ. ಇಲ್ಲ ಜಾನಕಿ ಅದಕ್ಕೆ ಅವರಲ್ಲ ಅವ್ರನ್ನ ಕರ್ಕೊಂಡೋದ್ರೆ ಆಯ್ತದ ಬಿಡು. ಅವ್ರಾದ್ರೂ ಬಿರ್ಬಿರ್ನಾದ್ರೂ ಮಾಡ್ತಾರೆ, ಇವ್ರಿಗೆ ಆಗ್ತಿಲ್ಲ ನನ್ಗೆ ಆಯ್ತಾ ಇಲ್ಲ ಅಂತಾರೆ ನಿಧಾನಕ್ಕೆ ಮಾಡೋಕ್ಕಿಂತವ. ಅವ್ರಾದ್ರೂ ಬಿರ್ಬಿರ್ನಾರ ಮಾಡ್ತಾರೆ, ಇಲ್ಲ ಅವ್ರಿಗೆ ಹೇಳೋಣ, ಇಲ್ಲ ಇಬ್ರು ಹೋಗಿ ಬರ್ಲಿ ಬಿಡು, ಇಲ್ಲ ಅಂದ್ರೆ ಒಟ್ಟಿಗೆ ಹಂಗಾರ ಮಾಡು. ಹಾ ಅವಳೇನ್ ಬೇಡ ಬಿಡ್ಲ, ಅವಳೇನ್ ಮಾಡಕ್ಕೆ, ಅವಳಿಗೆ ಮನೆ ಬಂಗ ಆಯ್ತದೆ, ಮನೆ ಬಂಗ ನಿಭಾಯಿಸದೆ ಸಂದ ಆಯ್ತದೆ. ಅವಳೆಲ್ಲ ಹೋಯ್ತಾಳೆ, ಒಬ್ಬತ್ತಲ್ಲ ಹಾಕು, ಇವಳಿಗೆ ಇನ್ನೇನ್ ಕೆಲಸ, ಇನ್ನೇನು ಅವನು ಇರಕ್ಕಲ್ಲ ಏನಿಲ್ಲ, ಮಲ್ಲಿ ಇವಳಿಗೆ ಯಾರಿಗೆ ಮಾಡ್ಬೇಕು, ಒಬ್ಬತ್ತಲ್ಲ ಹಾಕು, ನೀ ಸುಮ್ಮ ಕುತ್ಕೊಂಡು ಇಲ್ಲದೆ ಇರಲ್ಲ, ನೀ ಹೇಳ್ಬೇಡ.
ಅತ್ತೆ ನೀವಾರ ಹೇಳತ್ತೆ ಒಂಚೂರು ಮಾವಿಗೆ ಕೇಳಲ್ರು. ನನಗೆ ಆಯ್ತಾ ಆಗಕ್ಕಲ್ಲ ಕಣತ್ತೆ, ಹೊಲ್ತಕ್ಕೆ ಹೋಗಿ ಮಾಡಿ ಅಭ್ಯಾಸ ಇಲ್ಲ ಕಣತ್ತೆ, ಹೆಂಗತ್ತೆ ಮಗ ಹಿಡ್ಕೊಂಡು ಹೆಂಗೆ ಹೋಗ್ಲಿ, ಆಗಲ್ಲ ನನಗೆ ಹೋಗಿ ಮಾಡಕ್ಕೆ. ಹ್ಞೂ ಏನು ಮಾಡೋಣವ, ನಿಂಗೆ ಗೊತ್ತಲ್ಲ ಅವ್ನು ಹೆಂಗೆ ಅಂತ ಅವನು ಹೇಳಿ ಕೇಳ್ತಾನ. ಹೋಗತ್ತಾಗ ಇನ್ನೇನು ಮಾಡೋಕ್ಕಾಯ್ತದೆ, ಇಲ್ಲೂ ತಾನೇ ಇನ್ನೇನು ಕೆಲಸ, ನಾನು ನೋಡ್ಕೆ ತಿನ್ಬೇಕಾದ್ರೆ ಮಗವ ಇಲ್ಲ ಮಗ ಕರ್ಕೋಗಿ ಅಲ್ಲೇ ಏನಾರು ಕೊಟ್ಕೊಂಡು ಕೂರಿಸ್ಕೊ ಕೂತ್ಕೊತದೆ ಮರದ ಕೆಳಗೆ ಕೂತ್ಕೊಂಡು ಹೋಗು, ಏನಾಗಲ್ಲ. ಇನ್ನು ನಾನು ಇನ್ನೇನು ಬೇಲ ಅಂದ್ರೆ ಬಿಟ್ಟು ಹೋಗಿ ನಾನಾರ ನೋಡ್ಕೊತೀನಿ. ಅವ್ನು ಬಿಡಕ್ಲಿಕ್ಕನ ಆಗ್ಲೂ ಹಂಗೆ ನಮ್ಮ ಹೆಣ್ಮಕ್ಳು ಹಂಗೆ ಕಳ್ಸನು, ಅವು ಹೋಗಿ ಮಾಡೋವಾಗ ಮಾಡವು, ಅವೇನು ಮಲ್ಕೋತಿರ್ತಿದಿಲ್ಲ ಮಲ್ಕೋತಿರ್ತೈತಿಲ್ಲ ನೋಡು. ಹೋಗಿ ಬಾ, ಏನಾಗಲ್ಲ ಒಂದಿನ ಅಲ್ವಾ, ಹೋಗಿ ಬರೋಗು. ನನ್ನ ಕೈಲಿ ಈಗ ಹಾಕಲ್ಲ ಕಣವ, ಆಗಿದ್ರೆ ನಾನೇ ಹೋಗಿವೆ. ನನ್ನ ಕೈಲಿ ಎಲ್ಲಿ ಕುಕ್ಕರ್ಗೆಲ್ಲ ಕುತ್ಕೊಂಡ್ರೆ ಎದಳಕ್ಕೆ ಹಂಗೆ ಅಂಟಬೇಕು ನನಗೆ, ನನ್ನ ಕೈಲಿ ಹಾಕಲ್ಲ. ಆಗದಾಗಿದ್ರೆ ನಾನೇನು ಸುಮ್ಮನೆ ನಿಂತ್ಕೊಳ್ಳಿನಾ? ಸರಿ ಆಯ್ತು, ಹೋಯ್ತೀನಿ ಬಿಡಿ. ಹ್ಞೂ ಹೆಂಗೆ ಹೋಯ್ತಾಳೆ ನೋಡಿ, ನಾನು ಇಷ್ಟಿನ ವಯಸ್ಕೊಂಡು ವಯಸ್ಕೊಂಡು ಎಲ್ಲೂ ನಾನು ಹೆಣ್ಮಕ್ಳು ತಕ್ಕೋತಾಳೆ. ನಾನು ಅದನ್ನು ಇಷ್ಟಿನೇನೋ ನಮ್ಮ ರಾಧಿ ತನಕ ತಾನೇ ಇವಳು ತಮ್ಮಂಗೆ ಅಂತವ ಚೆನ್ನಾಗಿದ್ದೆ, ಈಗ ಅದು ಆಗಕ್ಕಲ್ಲ ಅಂದಮೇಲೆ ಇನ್ನೇನು ಹೇಳ್ತಾವ ನನಗೆ. ಹಂಗೆ ಚೆನ್ನಾಗಿತ್ಕೊಂಡೆ ಏನು ಅನ್ನಕ್ಕೆ ಹೋಗ್ಬಾರ್ದು ಮಾಡಕ್ಕೆ ಹೋಗ್ಬಾರ್ದು, ಚೆನ್ನಾಗಿತ್ಕೊಂಡೆ ಎಲ್ಲಿ ಮಾಡ್ಬೇಕು ಅಲ್ಲೇ ಮಾಡ್ಬೇಕಾಟೆ. ನನ್ನಿನ್ನು ನೋಡಿಲ್ಲ ಅವಳು.
ಅಲ್ಲ ಕಣಪ್ಪ, ನೀನು ಒಳ್ಳೆಯ ಈಗ ಒತ್ಕೊಂಡು ಕಳಿಸ್ತಾ ಇದೆಯಲ್ಲ, ಅಣ್ಣ ಗೊತ್ತಾ ಸುಮ್ಕಿರ್ತಾನೇನಪ್ಪ, ಗಲಾಟೆ ಮಾಡ್ತಾನೆ, ಏನಕ್ಕೆ ಬೇಕಾಗಿತ್ತು, ಬುಡಿವಾತ್ಲಾಗ ಹೋಗ್ಲಿ. ಏ ಸುಮ್ಮ ಕೂತ್ಕೊಳ್ಳ, ಏನ್ ಗಲಾಟೆ ಮಾಡ್ತಾನೆ, ಗಲಾಟೆ ಮಾಡಿದ್ರೆ ಒದ್ದ ಹಚ್ಕಾಕ್ತೀನಿ. ಆ ನನ್ನ ಮಗನ ಅಂತ ನಡೆಯೋದಿಲ್ಲ. ಓ ಏನು ಒಂದ ಏನು ಒಂದಪ್ಪ ಹಾಕಿಲ್ಲ, ಆಲೆ ಒಂದಪ್ಪ ಹೋಗಿ ಬುದ್ಧಿ ಕಲ್ತು ಬಂದವನೇ, ಇನ್ನೊಂದಪ್ಪ ಒದ್ದ ಹಚ್ಕಾಕಿದ್ರೆ ಮನೆ ಒಳಗೆ ಸೇರ್ಸ್ಕೊಳಕಲ್ಲ, ಬಂದ್ ಕಿಸಿಲಿ ಅವನಂತಪ್ಪ, ಅದೇನ್ ಕಿಸಿತಾನೆ. ಹೋಗು ಭಂಗ ಮಾಡೋಗು. ಓ ಇವ್ರನ್ನೆಲ್ಲ ಕಾಯ್ಕೊಂಡು ಕೂತ್ಕೊಂಡ್ರೆ ಆಯ್ತು, ನಂಗೆ ಹುಸಿ ಕೆಲಸ ಐತೆ, ನಾನು ಹೋಯ್ತೀನಿ. ಇನ್ನೇನು ಹೋಯ್ತೀನಿ ಅಂದವಳಲ್ಲ, ಒತ್ತರಕ್ಕೆ ಕರ್ಕೊಂಡು ಹೋಗು, ಊಟ ಓದ್ಸ್ಕೊಂಡು ಕರ್ಕೋಗಿ ಹೇಳ್ತೀನಿ.
ಅಯ್ಯಪ್ಪ ಸದ್ಯಕ್ಕೆ ನನ್ನ ಬಿಟ್ಟ ನಮ್ಮ ಮಾವ. ಅದಕ್ಕೆ ನನ್ನ ಮಗನಿಗೆ ಊಟ ಹಾಕಿದ್ದೇನು ತಪ್ಪಾಗಲಿಲ್ಲ ಬಿಡು. ಆಧಾರ ಕೃತಜ್ಞತೆಯಲ್ಲಿ ಕೆಲಸ ಐತವಳು ಬೇಡ ಅಂತನಾರ ಅಂದ. ಅವ್ವ ನಾನು ಮೊದಲು ನಮ್ಮೂರ್ಗೆ ಹೋಯ್ತೀನಿ ಕಣವ ಹೆಂಗ ಹಬ್ಬಕ್ಕೆ. ಈ ನನ್ನ ಮಗನ ಹತ್ರ ಒಂದು ದಿನ ಇದ್ದಂಗೆ ಇನ್ನೊಂದು ದಿನ ಇರಕ್ಕಲ್ಲ. ನಮ್ಮ ಅತ್ತೆಲ್ಲ ಇರ್ತೀನಿ ಶಾಂತ ಶಾಂತ ಅಂತವ, ಏ ಮ್ಯಾಲಿಂದ ಕೆಳವರೆಗೂ ಹಾಕೊಂಡು ನೆಕ್ಕೊಳಂಗೆ ಆಡೋಳು. ಈಗ ಮಾತಾಡ್ದಂಗೆ ನಿಂತಿರೋದು ನೋಡಿ ಹೆಂಗೆ ನಿಂತವಳು, ಇನ್ನೇನು ಗೊತ್ತಾಯ್ತಲ್ಲ ಮಗನಿಗೆ ತನ್ಕೊಳಕಲ್ಲ ಅನ್ನತ್ತ ಅಂತವ. ಅದಕ್ಕೆ ತೆಗೆದ್ಲು ವರ್ಷಯ್ಯ ಏನಾರ ಮಾಡ್ಕೊಂಡು ಹೋಗ್ಲಿ.
ಅಲ್ಲ ಕಣವ, ನೀನಾದ್ರೂ ಹೇಳೋದಲ್ವೇನವ, ಅಣ್ಣ ಬಂದ್ರೆ ಸುಮ್ಕಿರ್ತಾನೇನವ, ನಮ್ಮ ಅಪ್ಪ ಯಾರ್ತದೆ ಸುಮ್ಮನೆ ಮನೇಲಿ ಇಲ್ಲದೆ ಗಲಾಟೆ ಇದು, ಅಣ್ಣ ಬಂದ್ರೆ ನೀನು ಅದನ್ನೇ ದೊಡ್ಡ ವಿಷಯ ಮಾಡ್ತಾನೆ, ಅದಕ್ಕೆ ಬ್ಯಾ ನೀನಾರ ಬೇಡ ಅಂತ ಸುಮ್ಕಿರ್ಸದಲ್ವವ, ನೀನು ಹೇಳಿದ್ರು ಒಂದ್ಸತಿ ಎರಡಪ್ಪ ಅಪ್ಪ ಕೇಳೋನು. ಪಾಪ ಬಸ್ರಿ ಏನು ಮಾಡ್ಬೇಕು ಕಣವ, ಅಲ್ಲಿ ಹೋಗಿ ಏನು ಮಾಡಬೇಕು, ಏ ನೀನಾರ ಬೇಡ ಅನ್ನೋದಲ್ವೇನವ.
ಅಯ್ಯೋ ಬಾರ್ಲ, ಹೋಗಿ ಮಾಡಿದ್ರು ಮಾಡ್ತಾಳೆ. ಏನು ಆಗಿನ ಕಾಲದಲ್ಲೆಲ್ಲ ನಮ್ನೇನು ಕೂರ್ಸಾಕರ? ನಾವು ಒಂಬತ್ತು ತಿಂಗಳು ಒಂಬತ್ತು ತಿಂಗಳು ತುಂಬೋರಿಗೂ ಗೈಯೋಕಂತ ಇವಳು ಈಗಲೇ ಹಿಂಗೆ ಆಡ್ತಾಳೆ. ಏನು ಹಾಕಲ್ಲ ಬಾ. ಅಯ್ಯೋ ನಾನು ಏಟು ಅಂತ ಹೇಳಿ ಅವ್ನು ಹೇಳಿದ್ ಕೇಳ್ತಾನೆ ನಿಮ್ಮಪ್ಪ. ಸುಮ್ಕ ಅಂತ ಜಗಳಾಡ್ಕೊಂಡು ನಿಂತ್ಕೊಳ್ಳೋದ್ಕಿಂತ ಆತ ಸುಮ್ಮನೆ ಇರೋದು ವಾಸಿ. ಅದಕ್ಕೆ ನಾನು ಸುಮ್ಕಾದೆ ಆತ ಬಿಡು. ಏನಾಕು, ಅವಳೆ ಹೋಗಿ ಮಾಡ್ತಾಳೆ, ನೀನು ಯಾಕೆ ತಲೆ ಕೆಡ್ಸ್ಕೊತಿ? ನಡಿ ಒಳಗೆ. ಅವ್ನು ನಾನು ಹೇಳ್ತೀನಿ, ಅವ್ನು ಬಂದು ಮಾತಾಡಿದ್ರೆ ಕೃಷ್ಣ ಅಂತ ನಾನು ಹೇಳ್ತೀನಿ, ನಿನ್ನ ನಡಿ ಸುಮ್ಮನೆ.
ನಿಮ್ಗೆ ಯಾವನ್ ಹೇಳ್ತಾನವ, ಏನಾರ ಮಾಡ್ಕೋಗಿ, ನನಗೇನು.
ಅಯ್ಯೋ ಹೋದ್ರಾಯ್ತಾನೆ ಹೋಗು. ಅಯ್ಯೋ, ನಾನು ಎಷ್ಟು ಅಂತ ಅದೇನೋ ಹೇಳ್ತಾರಲ್ಲ ಹಂಗೆ ಇವಳನ್ನ ಕೂರ್ಸ್ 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 ಇದು ಮಾಡಿದಷ್ಟು ಹೋಗಿ ಬಂದು ನನ್ನ ಹೆಣ್ಮಕ್ಳ ಮೇಲೆ ತಿರುಗಿ ಬೀಳ್ತಾಳೆ. ವ- ಬರೀ ಏನಾರ ಹೇಳಿದ್ರೆ ಅದಕ್ಕೆ ಇನ್ನೊಂದು ಹೇಳೋದೇ. ಏ ಬಾ, ಹೋಗಿ ಮಾಡಿದ್ರು ಮಾಡ್ತಾಳೆ ಉಜ್ನಿ. ನಮಸ್ತೆ ಸ್ನೇಹಿತರೆ, ನಿಮ್ಗೆ ಇವತ್ತಿನ ಕಥೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ ಸ್ನೇಹಿತರೆ. ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಯಾರೇ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಹೈಪ್ ಕೊಡೋಕ್ಕಾದ್ರೆ ಹೈಪ್ ಕೊಡಿ ಸ್ನೇಹಿತರೆ, ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು ಸ್ನೇಹಿತರೆ.